ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಅತ್ತೆಯವರು ಶ್ರೀಮತಿ ಎಂ ಎಸ್ ಸಂಧ್ಯಾವಳಿಯವರು ಇಲ್ಲಿದ್ದಾರೆ. ಎಲ್ರಿಗೂ ನಮಸ್ಕಾರ ಹೇಳ್ಬಿಡಿಮ್ಮ.
ಎಲ್ರಿಗೂ ನಮಸ್ಕಾರ.
ಹೇಗಿದ್ದೀರಮ್ಮ?
ಚೆನ್ನಾಗಿದ್ದೀನಿ.
ಹಾ, ಅಂದ್ರೆ ಟಿಪ್ ಟಾಪ್ ಆಗಿ ರೆಡಿ ಆಗಿದ್ದೀರಲ್ಲ, ಅದಕ್ಕೆ ಕೇಳ್ತಾರ
ಇಲ್ಲ, ಯಾವಾಗಲೂ ಹೀಗೇನೆ.
ಅಲ್ವಾ? ಹಾ, ಯಾವಾಗ್ಲೂ ಹೀಗೆ ಅಂತೆ ನೋಡಿ. ನಮ್ಮ ರೀಲ್ಸ್ ಅಲ್ಲಿ ನಮ್ಮ ಅತ್ತೆ ರಿಯಲ್ ಆಗಿರ್ತಾರೆ, ಅಡಿಗೆ ಮಾಡಕ್ ಬಂದಾಗ ರೆಡಿ ಆಗಿರ್ತಾರೆ ಅಲ್ವಮ್ಮ?
ಹೌದು ಹೌದು.
ಹ್ಮ್, ಕರೆಕ್ಟ್. ಎನಿವೇಸ್, ಸೊ ಇವತ್ತು ಅಮ್ಮ ಏನ್ ಮಾಡ್ತಾ ಇದೀರಾ ನಮ್ಮ ಆಡಿಯನ್ಸ್ಗೋಸ್ಕರ ನೀವು?
RAILWAY ರೊಟ್ಟಿ ಅಂತ ಮಾಡ್ತಾ ಇದ್ದೀನಿ.
RAILWAY ರೊಟ್ಟಿ ಏನದು?
ಹ್ಮ್ ಅದೇ ನಾನು ಹೊಸ ಹೆಸರು.
ನಾವು ತಿಂದಿದೀವಾ?
ಇಲ್ಲ
ತಿಂದಿಲ್ಲ. ಅಯ್ಯ ಏನಪ್ಪ ಇದು, ನಾವೇ ತಿಂದಿಲ್ದೇ ಇರೋಂಥದ್ದೇನೋ ಮಾಡ್ತಾ ಇದಾರಂತೆ ಇವತ್ತು.
ತಿಂದಿಲ್ಲ.
ಹೊಸ ಹೆಸರು ಬೇರೆ ಇಟ್ಟಿದ್ದಾರೆ ಇವ್ರೇನೆ. ಆ ಚಂದ್ರು ಸರ್ನ ಫಾಲೋ ಮಾಡ್ತಾ ಇದೀರಾ ಏನು?
ರೈಲ್ ಬಿಡ್ತಾ ಇದ್ದೀರಾ ಏನು?
ನೋಡಿ ನಿಮ್ ಮಗ ನೋಡಿ ಕೇಳ್ತಾ ಇರೋದು.
ಅವ್ರು ಅವ್ರನ್ನ ಫಾಲೋ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ.
ಹಾ, ಹಂಗೆ ರೈಲ್ ಬಿಡ್ತಾ ಇದ್ದೀರಾ?
ನಮ್ಮದೇ ನಮ್ಮದೇ ರೈಲು.
ಕಂಬಿ ಇಲ್ದೇ ಇರೋ ರೈಲು.
ಅಷ್ಟೇ.
ಸರಿ, RAILWAY ರೊಟ್ಟಿ ಯಾರ ಹೇಳ್ಕೊಟ್ಟಿದ್ದಮ್ಮ ಇದು ನಿಮ್ಗೆ?
ಇದು ನಮ್ಮ ತಂಗಿ ಮಾಡಿದ್ಲು, ರಾಜೇಶ್ವರಿ ಅಂತ, ಇದ್ರೊಳಗಿದ್ದಾಳೆ ರಾಜರಾಜೇಶ್ವರಿ ನಗರದಲ್ಲಿ.
ಹ್ಮ್ ಹ್ಮ್ ರಾಜರಾಜೇಶ್ವರಿ ನಗರದಲ್ಲಿರುವಂತ ರಾಜೇಶ್ವರಿ ಅವ್ರು ಹೇಳ್ಕೊಟ್ಟಿರೋದು.
ರಾಜೇಶ್ವರಿ ಅವರು ಮಾಡಿದ್ಲು.
ಆದ್ರೆ ನಮಗೆ ರಾಜೇಶ್ವರಿ ಅಂದ್ರೆ ಯಾರು ಅಂತ ಒಂದ್ ಎರಡ್ ಸೆಕೆಂಡ್ ಯೋಚನೆ ಮಾಡ್ತೀವಿ, because ನಮಗೆ ರಾಜೇಶ್ವರಿ ಅಂದ್ರೆ ಗೊತ್ತಾಗಲ್ಲ.
ಹ್ಮ್ ಬೇಬಿ ಬೇಬಿ ಅಂತೀವಿ, ಬೇಬಿ ಬೇಬಿ ಅಂತೀವಿ ಅವಳು,
ಏನಂದ್ರೆ ಗೊತ್ತಾಗತ್ತೆ ಹೇಳಿ? ಕರೆಕ್ಟ್, ಬೇಬಿ ಅಂದ್ರೆ ಗೊತ್ತಾಗತ್ತೆ ನಮ್ಗೆ. ಬೇಬಿ ಚಿಕ್ಕಮ್ಮ, ಬೇಬಿ ಆಂಟಿ.
ಬೇಬಿ ಚಿಕ್ಕಮ್ಮ. ಹ್ಮ್ ಹ್ಮ್ ಹ್ಮ್
ಹೆಂಗೆ ಬೇಬಿ ಆಂಟಿ ಹೇಳ್ಕೊಟ್ಟಿದ್ದ ಇದು? ಸೂಪರ್.
ಹೌದು ಹೌದು
ಅವರು ಹೈದರಾಬಾದ್ ಅಲ್ಲಿ ಸುಮಾರು ವರ್ಷ ಇದ್ರು. ನಮ್ಮ ಹೈದರಾಬಾದ್ ವಿಡಿಯೋಸ್ ನೋಡಿದೀರಾ ಅನ್ಕೊಂಡಿದೀನಿ ನೀವು. ರಾಮೋಜಿ ಫಿಲ್ಮ್ ಸಿಟಿ ಎಲ್ಲ ಕವರ್ ಮಾಡಿದ್ವಿ ಆಕ್ಚುಲಿ. ಸೊ ಹೈದರಾಬಾದ್ ದಿಂದ ಅವ್ರು ಬೆಂಗಳೂರಿಗೆ ಶಿಫ್ಟ್ ಆಗ್ಬಿಡ್ತಿದ್ದಾರೆ ಅನ್ನುವಾಗ ನಾವು ಹೈದರಾಬಾದ್ ಒಂದು ಲಾಸ್ಟ್ ಟ್ರಿಪ್ ಹೋಗ್ಬಿಟ್ಟು ಬಂದ್ವಿ.
ಹೌದು ಹೌದು ಹೌದು.
ಅವರು ಕೂಡ ಇದ್ರು ಒಂದು ವಿಡಿಯೋದಲ್ಲಿ. ಅವ್ರ ಮನೆ ಎಲ್ಲ.
ಓ ಹೌದು, ಹೋಮ್ ಟೂರ್ ಮಾಡಿದಾಗ ಹೌದು ಬೇಬಿ ಚಿಕ್ಕಮ್ಮ ಇದ್ರು, ಕರೆಕ್ಟ್.
ಹಾಂ ಹಾಂ ಹ್ಮ್
ಅಂಡ್ ಇವಾಗ ರಾಜರಾಜೇಶ್ವರಿ ನಗರಕ್ಕೆ ಶಿಫ್ಟ್ ಆಗಿ ಎಷ್ಟಾಯ್ತು? ಎರಡು ವರ್ಷ ಆಯ್ತಮ್ಮ ಅಲ್ವಾ?
ಆಯ್ತು ಆಯ್ತು, ಎರಡು ಮೂರು ವರ್ಷ ಆಯ್ತು.
ಎರಡ್ ಮೂರು ವರ್ಷ ಆಯ್ತು.
ಹ್ಮ್ ಹ್ಮ್
ಎನಿವೇಸ್, ಸೊ RAILWAY ರೊಟ್ಟಿ ಮಾಡಕ್ಕೆ ಏನೇನ್ ಪದಾರ್ಥ ಬೇಕು ಆಲ್ರೆಡಿ ಬಳೆಗಿಳೆಲ್ಲ ಸಿಕ್ಸ್ಕೊಂಡು ರೆಡಿ ಆಗ್ತಾ ಇದಾರೆ ಅಮ್ಮ. ರೊಟ್ಟಿ ತಟ್ಟಕ್ಕೋ ನನಗ್ ತಟ್ಟಕ್ಕೋ ಗೊತ್ತಿಲ್ಲ.
ನಾನು ಸಂಸಾರಕ್ಕೆ ತಟ್ಟಲ್ಲಪ್ಪ.
ಸೊ RAILWAY ರೊಟ್ಟಿ ಮಾಡಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು, ಅದನ್ನ ಮಾಡೋದು ಹೇಗೆ, ಎಲ್ಲದನ್ನು ನೋಡಕ್ಕೆ ಅಡಿಗೆ ಮನೆಗೆ ಹೋಗ್ಬೇಕು. ನಾನು ಆ ಕಡೆ ನೋಡದೆ ಅಂದ್ರೆ ಆ ಕಡೆಗೆ ಅಡಿಗೆ ಮನೆ ಇದೆ ಅಂತ.
ಹ್ಮ್ ಹೌದು.
ತಡ ಯಾಕೆ, ಅಡಿಗೆ ಮನೆ ಒಳಗೆ ಹೋಗೋಣ ಬನ್ನಿ. RAILWAY ರೊಟ್ಟಿ ಮಾಡೋದಕ್ಕೆ ನಾವು RAILWAY ಸ್ಟೇಷನ್ಗೆ ಹೋಗಿಲ್ಲ, ಅಡಿಗೆ ಮನೆ ಒಳಗೆ ಬಂದಿದೀವಿ. ಸೊ RAILWAY ರೊಟ್ಟಿಗೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಮ್ಮ ಹೇಳ್ಬಿಡಿ.
ಎರಡು ಅಕ್ಕಿ ಹಿಟ್ಟು,
ಅಂದ್ರೆ ಎರಡು ಕಪ್ ಅಕ್ಕಿ ಹಿಟ್ಟು.
ಎರಡು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ರವೆ, ಚಿರೋಟಿ ರವೆ, ಒಂದು ಕಪ್ ಮೈದಾ,
ಹಾ, ಓಕೆ ಓಕೆ. ಹಾ, ಯಾವ ರವೆ ಮಾತು? ಹ್ಮ್, ಮೈದಾ ಹಿಟ್ಟಾ?
ಮೈದಾ ಹಿಟ್ಟು.
ಹ್ಮ್
ಆಮೇಲೆ ಇದು ಈರುಳ್ಳಿ, ಹಸಿಮೆಣಸಿನ್ಕಾಯಿ.
ಹ್ಮ್ ಓ, ಹಸಿಮೆಣಸಿನ್ಕಾಯಿ ಮತ್ತೆ ಈರುಳ್ಳಿ ಎರಡು ಜಾಸ್ತಿ ಇದೆ ಅಲ್ಲ?
ಹಾಂ, ಅದೇ ಜಾಸ್ತಿ ಬೇಕಾಗಿಲ್ಲ. ಹಸಿರು ಈರುಳ್ಳಿನೇ ಚೆನ್ನಾಗಿ ಹಾಕ್ಬೇಕು ಅದಕ್ಕೆ.
ಹೌದಾ? ಎಷ್ಟು ಹಾಕಿದ್ರೆ ಅಷ್ಟು ಚೆನ್ನಾಗಿರುತ್ತೆ ಈರುಳ್ಳಿ.
ನಾವು ಎಷ್ಟು ಹಾಕಿದ್ರೆ ಅಷ್ಟು ಚೆನ್ನಾಗಿರುತ್ತೆ.
ಚಿರೋಟಿ ರವೆನೇ ತಗೋಬೇಕಾ, ಬೇರೆ ರವೆ ಆಗಲ್ಲ?
ಇಲ್ಲ ಇಲ್ಲ, ಬೇರೆ ರವೆ ಆಗಲ್ಲ, ಚಿರೋಟಿ.
ಮೈದಾ ಹಿಟ್ಟು ಬೇಡ ಅನ್ನೋರು ಗೋಧಿ ಹಿಟ್ಟು ಹಾಕೋಬೋದಾ?
ಇಲ್ಲ ಇಲ್ಲ ಇಲ್ಲ, ಇದು ಇದು ಹಾಕಿದ್ರೆ ಇದ್ರದ್ದು ಸ್ಪೆಷಲ್ ಆಗಿ ಬರುತ್ತೆ.
ಮೈದಾ ಹಿಟ್ಟೇ ಬೇಕು. ಓಕೆ, ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೇದಲ್ಲ ಒಪ್ಕೊಳ್ತೀವಿ, ಹೌದು ಒಳ್ಳೇದಲ್ಲ.
ಅದು ನಾವು
ಆದ್ರೆ ದಿನ ಇದನ್ನ ಮಾಡ್ಕೊಂಡು ತಿನ್ನಲ್ಲ ಅಲ್ವಾ?
ಅಷ್ಟೆ.
ಹಾ, ಸೊ ಯಾವತ್ತೋ ಒಂದು ದಿನ ಮಾಡುವಾಗ ನಾವು ಆಚೆ ಕಡೆ ಅವತ್ತಿನ ದಿನ ಬ್ರೆಡ್ ಬನ್ನು ಬಿಸ್ಕೆಟು ಎಲ್ಲ ಬಿಟ್ಬಿಟ್ರೆ ಅದಕ್ಕಿಂತ ಆಕ್ಚುಲಿ ಇದು ಹೆಲ್ದಿನೇ ಇರುತ್ತೆ.
ಹ್ಮ್
ಸೊ ಒನ್ಸ್ ಇನ್ ಅ ವೈಲ್ ಒಂಚೂರು ಮೈದಾ ಹಿಟ್ಟು ಹಾಕಿ ಮನೆಯಲ್ಲಿ ಮಾಡಿದ್ರೆ ಇದು ರುಚಿ ಚೆನ್ನಾಗಿ ಬರುತ್ತೆ ಅನ್ನುವಾಗ ಮಕ್ಕಳು ಹೊರಗಡೆ ತಿಂಡಿ ಕೇಳಲ್ಲ ಅವಾಗ, ಅಲ್ವಾ?
ಹೌದು ಅಷ್ಟೆ. ಹ್ಮ್ ಎರಡು ದಿವಸ ಇಟ್ಕೊಂಡು ತಿನ್ಬೋದು, ನೀಟಾಗಿರುತ್ತೆ.
ಹೌದಾ?
ಹ್ಞೂ, ಗಟ್ಟಿಯಾಗಿ ಚೆನ್ನಾಗಿರುತ್ತೆ.
Okay, super. So first ಏನ್ ಮಾಡ್ಬೇಕಮ್ಮ?
ಈ ಹಿಟ್ಟುಗಳನ್ನೆಲ್ಲ ಒಂದಕ್ಕೆ ಹಾಕ್ಕೋಬೇಕು ಪಾತ್ರೆಗೆ.
ಕಲ್ಸ್ಕೋಬೇಕು.
ಹ್ಮ್ ಇದಕ್ಕೆ
ಓಕೆ, ಹಿಟ್ಟಿಗೆ ಏನಾದ್ರು ಬೇರೆ ಸೇರಿಸ್ಕೊಳ್ತೀರಾ ನೀವು? ನೀರು, ಎಣ್ಣೆ ಏನಾದ್ರು?
ಏ ಇಲ್ಲ, ಆಮೇಲೆ ಅದು ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿ ಕಡಲೆ ಕಾದಿದ್ದ ಎಣ್ಣೆ ಹಾಕ್ತೀವಿ.
ಹ್ಮ್, ಹೌದಾ? ಎಣ್ಣೆ ಕಾಯಕ್ಕೆ ಇಟ್ಕೊಂಬರೋಣ ಹಾಗಿದ್ರೆ.
ಹೌದು, ಕಾಯಕ್ಕೆ ಇಡ್ಬೇಕು. ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಎರಡು ಇದಿದೆ, ಎರಡು ಬಟ್ಲು ಅಕ್ಕಿ ಹಿಟ್ಟು, ಒಂದು ಬಟ್ಲು ಚಿರೋಟಿ ರವೆ, ಒಂದು ಬಟ್ಲು ಮೈದಾ ಹಿಟ್ಟು.
ಹಾ, ಹ್ಮ್, ಚಿರೋಟಿ ರವೆ. ಹ್ಮ್, ಉಪ್ಪು ರುಚಿಗೆ ತಕ್ಕಷ್ಟು.
ಹ್ಮ್
ಓಕೆ, ಹಾಕೊಳ್ಳಿ. ಜೀರಿಗೆ ಗಿರಿಗೆ ಏನ್ ಬೇಡವಮ್ಮ?
ಏನು ಬೇಡ ಇದಕ್ಕೆ.
ಹಾ, ಸೊ ಎರಡು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ಪು ಮೈದಾ ಹಿಟ್ಟು, ಒಂದು ಕಪ್ಪು ಚಿರೋಟಿ ರವೆ. ಮೈದಾ ಬೇಕಾದ್ರೆ ಒಂಚೂರು ಕಡಿಮೆ ಮಾಡ್ಕೋಬಹುದಲ್ವಾ?
ಅದೇ ಸ್ವಲ್ಪ ನಾನು ಕಡಿಮೆನೇ ಹಾಕಿದ್ದೀನಿ ಮೈದಾನ, ಯಾಕೆಂದ್ರೆ ಅಷ್ಟೇ ಒಂಚೂರು ಬೇಕಾದ್ರೆ ಮಾಡ್ಕೋಬೋದು.
ಮುಕ್ಕಾಲ್ ಕಪ್ ಹಾಕಿದ್ರಿ. ಹಾ, ಹ್ಮ್
ಆಮೇಲೆ ಇದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋದು.
ಹ್ಮ್ ಸಣ್ಣಕ್ಕೆ ಹೆಚ್ಕೊಂಡಿದ್ದೀರಾ.
ಹ್ಞೂ
ಏನೊಂದು ಹತ್ತಿದ್ಯಾ ಅಲ್ವಾ?
ಹಾಂ ಹಾಕ್ತೀನಿ.
ಒಂದು ಹತ್ತು ಹಸಿಮೆಣಸಿನ್ಕಾಯಿ.
ಹ್ಞೂ ಆಮೇಲೆ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋದು.
ಹಾ, ಈರುಳ್ಳಿ ಎಷ್ಟು ತಗೊಂಡಿದ್ದೀರಾ?
ಈರುಳ್ಳಿ ಒಂದು ಮೂರು ಗೆಡ್ಡೆ, ದೊಡ್ಡ ದೊಡ್ಡದು ಎರಡು, ಚಿಕ್ಕದೊಂದು, ಹಂಗೆ ಮೂರು ಗೆಡ್ಡೆ ಮಾಡಿದ್ದೀನಿ.
ದೊಡ್ಡ ದೊಡ್ಡದು. ಹ್ಮ್ ಹ್ಮ್
ಇದು ಎಷ್ಟಾಗುತ್ತೆ ನೋಡಿ. ಈಸಿ, ಇದು ಈಸಿ.
RAILWAY ರೊಟ್ಟಿ.
ಇದು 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 ಏನಂತ ಕಷ್ಟದ್ದಲ್ಲ, ಈಸಿಯಾಗಿ ಮಾಡ್ಬೋದು.
ಹ್ಮ್, ಕರಿಯೋದೊಂದೇ ಕೆಲಸ ಅನ್ನಿ.
ಹಾಂ, ಕರಿಯೋದು ಅಷ್ಟೆ. ಎಷ್ಟು ಏನು ಸ್ವಲ್ಪ ಸ್ವಲ್ಪ ಕ ಮಾಡ್ಕೊಂಡು ಕರ್ಕೋಬೋದಲ್ಲ.
ಹಾ,
ಏನು ಇಷ್ಟು ಒಂದು ಬಟ್ಲಷ್ಟು ಚಿಕ್ಕ ಬಟ್ಲಲ್ಲಿ ಮಾಡಿಕೊಂಡ್ರು ಮಾಡ್ಕೊಬಿಡ್ಬೋದು.
ಕರೆಕ್ಟ್, ಎಷ್ಟು ಬೇಕೋ ಅಷ್ಟು. ಹಾ,
ಇಷ್ಟೇ ಹಿಟ್ಟು ಕಲಿಸ್ಬೇಕು ಅಂತೇನಿಲ್ಲ.
ಹೌದು, ಈಗ ಇಷ್ಟು ಕಲ್ಸಿರೋದು ಸಾಕಷ್ಟು ಆಗತ್ತೆ ಅನ್ಸತ್ತಲ್ವಾ?
ಓ, ಬೇಕಾದಷ್ಟಾಗತ್ತೆ.
ಹ್ಮ್,
ಬೇಕಾದ್ರೆ ಹಾಗೆ
ಚೆನ್ನಾಗಿ ಹಿಂಗೆ ನೀರ್ ಸೇರ್ಸ್ಕೊಳ್ದೆ ಫಸ್ಟ್ ಕಿವುಚ್ಕೊಂಡ್ ಕಿವುಚ್ಕೊಂಡ್ ಕಲ್ಸ್ಕೊಳ್ತಾ ಇದೀರಲ್ವಾ?
ಹಾಂ, ಅದಿಟ್ಟರೆ ಒಂದು ನಿಮಿಷ ಇದಾಗತ್ತಲ್ವಾ?
ನೀರುಳ್ಳಿ ನೀರ್ ಬಿಟ್ಕೊಳತ್ತೆ.
ಹ್ಞೂ
ಎಣ್ಣೆ ಕಾಯಕ್ಕೆ ಇಟ್ಕೊಳ್ತಾ ಇದೀರಮ್ಮ?
ಹೌದು.
ಓಕೆ, ಕರಿಯೋಷ್ಟು ಎಣ್ಣೆನೂ ಫುಲ್ ಇಟ್ಕೊಂಡ್ಬಿಡ್ತಾ ಇದೀರಲ್ವಾ?
ಇಲ್ಲ, ಒಂದು ಸ್ವಲ್ಪ ಹಾಕ್ಬಿಡ್ತೀನಿ ಇದಕ್ಕೆ.
ಓ, ಬರೀ ನಿಮ್ಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ತೀರಾ, ಮತ್ತೆ ಹಾಕ್ತೀರಾ?
ಹಾಂ ಹಾಂ, ಆಮೇಲೆ ಅದಕ್ಕೆ ಹಾಕ್ಕೊಂಡ್ರೆ ಈಸಿ ಅಲ್ಲ ನಮಗೆ.
ಓಕೆ,
ಅಷ್ಟರೊಳಗೆ ಕಲ್ಸ್ಕೊಬೋದು ಹಿಟ್ಟು.
ಹಾ, ಬೇಗ ಕಾಯತ್ತೆ ಅಂತ ಅಲ್ವಾ?
ಹ್ಞೂ ಹ್ಞೂ
ಹಾ, ಎಷ್ಟು ಬೇಕಾಗತ್ತೆ ಕಾದೆಣ್ಣೆ?
ಸುಮ್ಮನೆ ಒಂದು ಸ್ವಲ್ಪ ಅಷ್ಟೆ, ಜಾಸ್ತಿ ಏನು ಬೇಕಿಲ್ಲ.
ಹ್ಮ್, ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು.
ಅಷ್ಟೇ, ಒಂದು ಎರಡು ಮೂರು ಸ್ಪೂನ್ ಅಷ್ಟು ಹಾಕಿ ಇದನ್ನ ಹಾಕ್ಕೊಂಬಿಟ್ರೆ ಆಮೇಲೆ ಅದನ್ನ ಇದನ್ನ ಅದಕ್ಕೆ ಹಾಕಿಟ್ಕೊಂಡ್ಬಿಡ್ಬೋದು.
ಹ್ಮ್ ಹ್ಮ್ ಇದ್ಯಾವಾಗ ಬೇಬಿ ಚಿಕ್ಕಮ್ಮ ನಿಮ್ಗೆ ಹೈದರಾಬಾದಲ್ಲಿ ಹೇಳ್ಕೊಟ್ಟಿದ್ದ, ಬೆಂಗಳೂರಲ್ಲೇನಾ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಬೆಂಗಳೂರಿಗೆ ಬಂದ್ಮೇಲೆ ಒಂದು ದಿವಸ ಮಾಡಿದ್ಲು, ಅದು ನೋಡಿದೆ, ಚೆನ್ನಾಗಿತ್ತು, ಇಷ್ಟ ಆಯ್ತು ನನಗೆ.
ಹ್ಮ್, ಸೊ ನನ್ನ ಚಾನಲ್ ಅಲ್ಲಿ ಮಾಡಿ ತೋರಿಸ್ತೀನಿ.
ಆಮೇಲೆ ಹೆಂಗೆ ಮಾಡೋದು ಅಂತ ಕೇಳ್ಕೊಂಡಿದ್ದೆ, ಅದನ್ನ ಇವತ್ತು ತೋರಿಸ್ತಾ ಇದ್ದೀನಿ.
ಹ್ಮ್, ಹಿಂಗೆ ಮಾಡೋದಂತ ಏನಕ್ಕೆ ಕೇಳಿದ್ರಿ ಹೇಳಿ ನೋಡೋಣ ನೀವು.
ಅದೇ ಇದನ್ನ ಮಾಡೋಕ್ಕೋಸ್ಕರನೇ.
ಸೊ ಬೇಬಿ ಚಿಕ್ಕಮ್ಮ ಮಾಡ್ತಾರಂತ ಏನಾದ್ರು?
ಹ್ಞೂ, ಬೇಕಾದ್ರೆ ಮಾಡ್ತಾಳೆ ಅವಳು, ಏನಾರು ಹೇಳಿದ್ರೆ ಮಾಡ್ಬೋದು.
ಹ್ಮ್ ನೋಡಿ, ನೀವು ಏನಾದ್ರೂ ಅಡ್ಗೆ ಮಾಡ್ಬೇಕು ಅಂತಿದ್ರೆ Roopa Prabhakar official at Gmail dot com ಈ ಒಂದು ಮೇಲ್ ಐ ಡಿಗೆ ನೀವು ಮಾಡ್ಬೇಕು ಅಂತಿರುವಂತ ವೆಜ್ ರೆಸಿಪಿನ ಡೀಟೇಲ್ ಆಗಿ ನನಗೆ ಕಳಿಸ್ಕೊಟ್ರೆ ನಾವೇ ಬಂದು ನಿಮ್ ಮನೆಗೆ ಅದನ್ನ ಶೂಟ್ ಮಾಡ್ತೀವಿ.
ಮನೆ
ನನ್ ಜೊತೆ ನೀವು ಕಾಣಿಸ್ಕೋಬಹುದು ನನ್ನ ಚಾನಲ್ ಅಲ್ಲಿ, ಜೊತೆಲಿ ಕೂತು ಟೇಸ್ಟ್ ಮಾಡಬಹುದು. Roopa Prabhakar official at Gmail dot com.
ನಿಮ್ಮ ಕಡೆಯವರೆಲ್ಲ ನೋಡಿ ಬಿಡ್ತಾರೆ ನಿಮ್ಮನ್ನೇ.
ಹಾ ಕರೆಕ್ಟ್. ಹಾ ನೋಡಿದ್ರಾ ಇವ್ರ ಪಾಯಿಂಟ್ ಆಫ್ ವ್ಯೂ ನೋಡಿ, ನಿಮ್ಮ ಕಡೆಯವರೆಲ್ಲ ನೋಡ್ತಾರೆ ನಿಮ್ಮನ್ನ. ಕರೆಕ್ಟ್. ನಿಮ್ ಫ್ರೆಂಡ್ಸು, ಫ್ಯಾಮಿಲಿ, ಅಕ್ಕಪಕ್ಕದ ಮನೆಯವರು ಎಲ್ರು ನೋಡ್ತಾರೆ ಅಲ್ವಾ?
ಏನ್ ಬಂದಿದ್ದೀರಾ ಬಂದಿದ್ದೀರಾ ಅಂತ ಕೇಳ್ತಾರೆ ಚಾನಲಲ್ಲಿ.
ಆ ನಿಮ್ಮನ್ ಕೇಳ್ತಾರಲ್ವಮ್ಮ?
ಹ್ಮ್, ಓ ಕೇಳ್ತಾರೆ.
ಸೊ ಕಾದೆಣ್ಣೆ ಚೆನ್ನಾಗ್ ಕಾದಿತ್ತು, ಅಷ್ಟು ಹಾಕೊಂಡ್ರಿ.
ಹ್ಮ್,
ಇವಾಗ ಕಾಯಕ್ಕೂ ಇಟ್ಕೊಂಡ್ಬಿಡ್ತಿದ್ದೀರಾ?
ಕಾಯಕ್ಕೆ ಇಟ್ಟಿರ್ತೀನಿ, ಕಲಸುತ್ತೆ ಹೊತ್ತಿಗೆ ಸರಿ ಹೋಗುತ್ತಲ್ಲ.
ಹಾ ಕರೆಕ್ಟ್. ಓಕೆ ವೀಕ್ಷಕರೇ, ಅಕಸ್ಮಾತ್ ನೀವಿನ್ನು ನನ್ನ ಚಾನೆಲ್ನ ಅಂದ್ರೆ ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ಏನ್ ಅನಿಸುತ್ತೆ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ನನ್ನ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಓನ್ಲಿ if you like ಆಯ್ತಾ? ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಗೊತ್ತು, ಆದ್ರೆ ಆ ಪ್ರೀತಿನ ಹಿಂಗ್ ತೋರ್ಸಿದ್ರೆ ನೀವು ಅದ್ ನನಗೂ ಗೊತ್ತಾಗತ್ತೆ. ಓಕೆ, ಬಿಸಿ ಇರುತ್ತೆ ನಾನು, ಹಾ ಹುಷಾರು.
ಅದಕ್ಕೆ ಬಿಸಿ ಇದೆ, ಅದಕ್ಕೆ ಸ್ವಲ್ಪ ಲೈಟಾಗಿ ಮೇಲ್ಮೇಲಿಗೆ ಅಂದ್ಬಿಟ್ಟು ಕಲ್ಸ್ಕೊಂಡ್ರಿ.
ಈರುಳ್ಳಿ ದಪ್ಪ ಸಣ್ಣ ನಾವ್ ಹೆಂಗ್ ಬೇಕೋ ಹೆಚ್ಕೋಬೋದಲ್ವಾ?
ಸಣ್ಣಗಿದ್ರೆ ಒಳ್ಳೇದು, ಹೆಚ್ಚಿಗೆ ತುಂಬ ತುಂಬ ದಪ್ಪ ಇದ್ರೇನು ಚೆನ್ನಾಗಿರಲ್ಲ, ಸಣ್ಣಗಿದ್ರೆ ಒಳ್ಳೇದು.
ಹಾ ಚೆನ್ನಾಗಿರಲ್ಲ. ಓಕೆ, ಇದು ಹೇಗಮ್ಮ ಗಟ್ಟಿ ಕಲ್ಸ್ಕೋಬೇಕಾಯ್ತು?
ಈ ಈರುಳ್ಳಿ ನೀವು ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ.
ಹಾ, ಸೊ ಹೆಚ್ಚೋರ್ ಕೆಪಾಸಿಟಿ.
ಈರುಳ್ಳಿ ಜಾ ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ.
ಹಾ, ಈಗೇನೆಲ್ಲ ಚಾಪರ್ಗಳೇ ಅಲ್ವಾ, ಸೊ ಹೆಚ್ಚೋರ್ ಕೆಪಾಸಿಟಿ ಅದು.
ಹ್ಞೂ, ಹೌದು. ಹ್ಞೂ, ಹೌದು, ತಟ್ಟೆ ಥರ ಕಲಿಸ್ಕೋಬೇಕು.
ಗಟ್ಟಿ ಕಲ್ಸ್ಕೋಬೇಕಾಯ್ತು, ತಟ್ಟೋ ತರ.
ತಟ್ಟಬೇಕಲ್ಲ ಪೇಪರಲ್ಲಿ, ಪ್ಲಾಸ್ಟಿಕ್ ಕವರ್ನಲ್ಲಿ.
ಹ್ಮ್, ಅಂದ್ರೆ ಈ ನಿಪ್ಪಟ್ಟು ಹದಕ್ ಕಲ್ಸ್ಬೇಕಾ?
ಹಾಂ, ನಿಪ್ಪಟ್ಟು
ಕೊಡಿ, ನೀರ್ ಕೊಡ್ತೀನಿ.
ಜಾಸ್ತಿ
ನಿಪ್ಪಟ್ಟಿನ ಹದಕ್ ಕಲ್ಸ್ಬೇಕು. ನೆನೆಯಕ್ ಬಿಡಬಾರ್ದ ಜಾಸ್ತಿ ಇದನ್ನ?
ಏನಿಲ್ಲಪ್ಪ, ಕಲಸಿದ ತಕ್ಷಣ ತಟ್ಟು ತಟ್ಟು ಬಿಟ್ಬಿಟ್ರೆ ಆಯಿತು.
ಹೌದಾ?
ಹ್ಞೂ, ನೆನೆಸಿದ್ರು ಏನಾಗಲ್ಲ, ಏನು ಅವಶ್ಯಕತೆನೇ ಇಲ್ಲ.
ಬಟ್ ನೆನೆಯೋ ಅವಶ್ಯಕತೆ ಇಲ್ಲ. ಹಾ,
ಈಗ ಆಗಿದ ತಕ್ಷಣ ತಟ್ಟೋದು ತಟ್ಟೋದು ಕರೆದು ಬಿಡೋದು ಅಷ್ಟೆ.
ಓ ನೈಸ್. ಸೊ ಡೀಪ್ ಫ್ರೈ ಬೇಡ ಅನ್ನೋರು ಇದನ್ನ ಬೇಕಾದ್ರೆ ಶಾಲೋ ಫ್ರೈಯು ಮಾಡ್ಕೋಬಹುದು ಅಲ್ವಾ?
ಹ್ಞೂ, ಹಾಂ, ಹ್ಞೂ,
ತವದ ಮೇಲೆ ಇಟ್ಬಿಟ್ಟು. ಬಟ್ ಇದು ಆ ಆಕ್ಚುಲ್ ಆಗಿ ಟೇಸ್ಟ್ ನೋಡ್ಬೇಕು ಅಂದ್ರೆ ಇದನ್ನ ಡೀಪ್ ಫ್ರೈ
ನಾಳೆ ರೊಟ್ಟಿ ಥರ ಆಗತ್ತೆ.
ಹಾ,
ಮಾಡ್ಕೊಂಡ್ರೆ ಅದ್ ರುಚಿ ಸಿಗುತ್ತೆ.
ಹ್ಞೂ
ಇದು ಬರತ್ತೆ ಗೊತ್ತಾ, ಏನಂತಾರೆ, ತಾಳಿಪೀಠಲ್ಲ ಯಾವ್ದಾದ್ರು ನಾವು ವಡಪ್ಪೆ ಅಂತೀವಿ, ವಡಪ್ಪೆ, ಕರ್ದು ವಡಪ್ಪೆ ಅಂಡ್
ವಡಪೆನೆ ಹಾ ಕರೆಕ್ಟ್. ಕರ್ದ ವಡಪ್ಪೆ ಒಂದು, ಮಾಮೂಲಿ ವಡಪೆ ಒಂದು. ಓ, ಇಷ್ಟು ಗಟ್ಟಿಯಾಗಿ ಕಲ್ಸ್ಕೋಬೇಕಮ್ಮ?
ಹ್ಞೂ, ಹೌದು.
ಹಾ, ಒಂದ್ಸಲ ಹಿಂಗಂತ ತೋರಿಸಿ ಅದು.
ಹಿಂಗ್ ಮುಟ್ಟು ತೋರ್ಸಿದ್ರೆ ಅದ ಹೆಂಗಿದೆ ಅಂತ ಗೊತ್ತಾಗುತ್ತೆ. ಹಾ, ಅದು ಅಷ್ಟು ಕರೆಕ್ಟ್. ಹೌದು.
ಮಾಮೂಲಿ ತಟ್ಟಕ್ಕೆ ಬರೋ ಅಂತ ಕಲ್ಸ್ಕೊಂಡ್ರೆ ಸಾಕು.
ಹಾ
ತಟ್ಟಕ್ಕೆ ಬರೋ ಅಷ್ಟು ಕಲ್ಸ್ಕೊಂಡ್ಬಿಟ್ರೆ ಸಾಕು.
ಹಾ
ತಟ್ತೀವಲ್ಲ ಅದು, ಸುಮ್ಮನೆ ಒಂದು ಕಟ್ ತಟ್ಟಕ್ಕೆ ಹಿಂಗೆ ಬಿಡೋವಾಗ ಅಷ್ಟು ಕಲ್ಸ್ಕೊಂಡ್ಬಿಟ್ರೆ ಸಾಕು.
ಹಾ ಹಾ ಹೌದು. ಇದನ್ನ ಯಾಕಮ್ಮ RAILWAY ರೊಟ್ಟಿ ಅನ್ನೋದು?
ಹ್ಞೂ. ನಮ್ಮ ತಂಗಿಯವರೆಲ್ಲ ರೈಲಲ್ಲೆಲ್ಲ ಫ್ರೆಂಡ್ಸು ಎಲ್ಲ ಹೋಗುವಾಗ, ರೈಲ್ಗೆ ಹೋಗುವಾಗೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ತೊಗೊಂಡೋಗ್ತಿದ್ರಂತೆ.
ಹ್ಮ್
ಅದು ಚೆನ್ನಾಗಿರುತ್ತೆ, ಏನೂ ಆಗಲ್ಲ, ಎರಡು ದಿವಸ ಇದ್ರು ಏನೂ ಆಗಲ್ಲ.
ಓ ಆ
ಅದಕ್ಕೆ ಆ RAILWAY ರೊಟ್ಟಿ ಅಂತ.
ಓಹೋ, ಟ್ರೈನಲ್ಲಿ ಹೋಗ್ತಾ ಹೋಗ್ತಾ ತಗೊಂಡ್ ಹೋಗ್ತಾ ಇದ್ರು ಅಂತ RAILWAY ರೊಟ್ಟಿ ಅಂತ ಹೆಸರು. ನೋಡಿ ಯಾವ್ದ್ಯಾವ್ದಕ್ಕೆ ಹೆಂಗ್ ಹೆಂಗ್ ಹೆಸರು ಬರುತ್ತೆ ಅಂತ ಅಲ್ವಾ?
ಹ್ಮ್.
Very nice. ಎರಡು ದಿನ ಇಡಬಹುದು ಅಂದ್ರಿ ಅಲ್ವಾ? ನೋಡಿ ಟ್ರಾವೆಲ್ಗೆ ಅವಾಗ ತುಂಬಾ ಕನ್ವೀನಿಯಂಟ್.
ಓ, ಎರಡು ದಿನ ಎರಡು ದಿನ ಮೂರು ದಿನ ಇಟ್ಟರು ಏನೂ ಆಗಿರಲ್ಲ, ಗಟ್ಟಿಯಾಗಿ ಚೆನ್ನಾಗೇ ಇರುತ್ತೆ.
ಹಾ, ಸೊ ಟ್ರಾವೆಲ್ಗೆ ತುಂಬಾ ಕನ್ವೀನಿಯಂಟ್ ಆಗಿರುತ್ತೆ ಇದು. ನಾವೆಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಮಾಡ್ಕೊಂಡು ತಗೊಂಡ್ ಹೋಗ್ಬಿಟ್ರೆ ಬೆಸ್ಟ್ ಅಲ್ವಾ?
ಹ್ಮ್.
ಎಣ್ಣೆ ಕಾದಿದೆಯಲ್ವ ನೋಡ್ತೀರಮ್ಮ ಈಗ?
ಕಾದಿದೆ ಕಾದಿದೆ, ಗೊತ್ತಾಗತ್ತೆ, ಆಮೇಲೆ ನೋಡೋಣ.
ನೋಡೋದೇನ್ ಬೇಡವಾ?
ಅಲ್ಲಿ ತಟ್ಕೊಂಡು
ಹಾಕಿ ಹಾಕಿ ಒಂಚೂರು ಟೆಸ್ಟ್ ಟೆಸ್ಟ್ ಟ್ರಯಲ್. ಹಾ, ಸಖತ್ ಕಾದಿದೆ.
ಕಾದಿದೆ.
ಓಕೆ, ಇವಾಗ ಯಾವ್ದ್ರ ಮೇಲೆ ತಟ್ಕೊಳ್ತೀರಮ್ಮ ಇದನ್ನ?
ಇದನ್ನ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಅಲ್ಲೇ ಅಲ್ಲಿ ಇಟ್ಟಿದ್ದೀನಿ, paper plastic cover.
Plastic cover ರೆಡಿಯಾಗಿ ಇಟ್ಟಿದ್ದಾರೆ. ನಾನೇನೋ ಕೈ ಮೇಲೆ ಹಿಂಗೆ ಎಣ್ಣೆ ಸವರ್ಕೊಂಡು ತಟ್ತೀರಾ ಅನ್ಕೊಂಬಿಟ್ಟೆ.
ಹ್ಮ್. ಇಲ್ಲ ಇಲ್ಲ ಇಲ್ಲ,
ಆ, ಯಾವ್ದು ನಂಗೆ ತಟ್ಟದ್ ನಾವು? ನಿಪ್ಪಟ್ಟಲ್ಲ, ಮದ್ದೂರು ವಡೆ, ಮಸಾಲೊಡೆ, ಮಸಾಲೊಡೆ, ಆಂಬೋಡೆ, ಆಂಬೋಡೆನ ಆಕ್ಚುಲಿ.
ನೀವು ವಡೆ, ಆ ಮಸಾಲೆ ವಡೆ, ಮದ್ದೂರು ವಡೆ.
ಹ್ಮ್, ಆಂಬಳೆನ ಕೈಯಲ್ಲಿ ತಟ್ಟಿ ತಟ್ಟಿ ಬಿಡ್ತೀವಿ.
ಹಾ, ಅದು ಕಾದಿದೆ.
ಹ್ಮ್.
ಇವಾಗ ಇದ್ರ ಮೇಲೆ ತಟ್ಕೊಳ್ತಾ ಇದ್ದೀರಾ
ನೋಡು, ಸುಮ್ಮನೆ ಹಿಂಗೆ ತಟ್ಟೋದು.
ಪ್ಲಾಸ್ಟಿಕ್ ಕವರ್ ಮೇಲೆ. ಬೇಕು ಅಂದ್ರೆ ನೀವು ಸಿಲಿಕಾನ್ ಪೇಪರ್ ಮೇಲೂ ತಟ್ಕೋಬಹುದು.
ಹಾಂ ಹಾಂ ಹಾಂ,
ಸಿಲಿಕಾನ್ ಶೀಟ್ಸ್ ಇರುತ್ತಲ್ಲ, ಆ ಸಿಲಿಕಾನ್ ಶೀಟ್ ಅಲ್ಲೂ ಆರಾಮಾಗಿ ತಟ್ಕೋಬಹುದು, ಅಥವಾ ಬಟರ್ ಪೇಪರ್ ಮೇಲೆ ತಟ್ಕೋಬಹುದು.
ಸುಮ್ಮನೆ ಹೀಗಂದು ಹೀಗೆ ಬಿಟ್ಬಿಡೋದು ಅಷ್ಟೆ.
ಓ ನೈಸ್.
ಹ್ಞೂ
ಬೇಗ ಬೇಗ ಆಗ್ಬಿಡತ್ತೆ ಅನ್ಸುತ್ತಲ್ಲಮ್ಮ?
ಹ್ಞೂ
ಉರಿ ಅಷ್ಟೇ ಇರ್ಬೇಕಾ?
ಉರಿ ಸಿಮ್ಮಲ್ಲೇ ಇದೆ, ಮೀಡಿಯಂ ಅಲ್ಲೇ ಇದೆ.
ಹಾಂ, ಸ್ವಲ್ಪ ಉರಿ ಅದೇ ಉರಿ ಅಷ್ಟಿದ್ರೆ ಒಳ್ಳೇದಲ್ವಾ?
ಓ, ಮಧ್ಯೆ ಮಧ್ಯೆ ಸ್ವಲ್ಪ ನೀರ್ ಸೇರ್ಸ್ಕೊಂಡು ತಟ್ಕೊಳ್ತೀರಾ?
ಅಲ್ಲ, ನೀರು ಸೇರಿಸ್ಕೊಳ್ಳಲ್ಲ, ನೀರು ಕೈ ಅದ್ಕೋತೀನಿ, ಹಿಟ್ಟು ಇದಾಗತ್ತೆ, ನನ್ನ ಕೈಗೆ ಅಂಟ್ಕೊತಲ್ಲ
ಹಾ, ಅಂಟ್ಕೋಬಾರ್ದು ಅಂತ. ಹ್ಮ್
ಅದಕ್ಕೆ.
ಹ್ಮ್ ಸಾಕನ್ಸುತ್ತಲ್ವಾ? ಎರಡು ಒಂದು ಒಂದ್ಸಲ.
ಅದೇ ಅದೇ ಎರಡು ಆಗಲಿ, ಆಮೇಲೆ ನೋಡೋಣ.
ಹ್ಮ್ ಹಾ, ನೋಡ್ಲಾ?
ಹ್ಞೂ ಹಾಂ, ನೋಡಿ ನೋಡಿ, ನಿಧಾನಕ್ಕೆ ಬರ್ಬೇಕು. ಹ್ಞೂ, ಅದು ಎತ್ತಕ್ಕೊಂಡು.
ಹ್ಮ್ ಓಕೆ, ತಿರುವು ಹಾಕಿದ್ದೀನಿ, ನೋಡೋಣ.
ಹ್ಞೂ,
RAILWAY ರೊಟ್ಟಿ ಟೆಸ್ಟರ್ ಟೆಸ್ಟರ್ ಕೊಡಿ.
ಯಾರಿಗೆ ಎಷ್ಟರ್ ಒಳ್ಳೆ ಹೊಂಬಣ್ಣ ಬಂದಿದೆ ನೋಡಿ.
ಹ್ಮ್.
ಸ್ವಲ್ಪ ದಪ್ಪ ಬೇಕಾದ್ರೆ ತಟ್ಬೋದೇನು.
ಹಾ,
ದಪ್ಪ ಮಾಡ್ಲಾ, ದಪ್ಪ ತೆಳು ಆಯ್ತಾ ನೋಡ್ಕೋಬೇಕೀಗ.
ಅದಾ ಒಂದ್ಸಲ ನೋಡೋಣ ಇರಿ, ಇದು ಒಂದ್ಸಲ ಆಗ್ಲಿ ದಪ್ಪ ಸಣ್ಣ, ಆಮೇಲೆ ಹೆಂಗ್ ಬೇಕೋ ಹಂಗ್ ಮಾಡ್ಕೋಬೋದಲ್ಲ.
ಅದೇ ನೋಡಿದ್ರೆ ಹ್ಮ್ ಹಾ ಹೆಂಗ್ ಬೇಕೋ ಹಂಗೆ ಮಾಡ್ಕೋಬೋದು.
ಹ್ಮ್
ಸ್ವಲ್ಪ ಕೆಂಪಗಾಗಬೇಕು.
ಹ್ಮ್ ಫಸ್ಟ್ ಮೀಡಿಯಂ ಉರಿಲಿ ಇಟ್ಕೊಂಡು ಆಮೇಲೆ ಹೈ ಮಾಡ್ಕೋಬೇಕಲ್ವಾ?
ಹೌದು
ಹ್ಮ್ ಆಗ್ಲಿ, ಆಗ್ಬೇಕು. ಅದೇ ಆಗ್ಲೇ ಹೇಳ್ದಾಗೆ ಕರಿಯೋದೊಂದೇ ಕೆಲಸ, ಕರಿಯೋದೇ ಸ್ವಲ್ಪ ಟೈಮ್ ತಗೊಳ್ಳೋ ಅಂಥದ್ದು.
ಹೌದು
ಇದು ಕಲ್ಸಕ್ಕೆ ನಾವು ಇದಾಗಲ್ಲ.
ಹೌದು, ಈಸಿ, ಬೇಗ ಏನು ಅದಕ್ಕೆ ಇನ್ನೇನು ಅಂತ ಕಷ್ಟಪಟ್ಟು ಹಾಕೋದೇನು ಇಲ್ವಲ್ಲ, ಸುಮ್ಮನೆ.
ಅಂಡ್ ಎಲ್ಲ ಇಂಗ್ರೀಡಿಯೆಂಟ್ಸ್ ಮನೇಲಿ ಇರುವಂಥದ್ದೇನೆ. ಹ್ಮ್ ಎರಡು ಅಕ್ಕಿ ಹಿಟ್ಟು, ಒಂದ್ ಚಿರೋಟಿ ರವೆ, ಮುಕ್ಕಾಲ್ ಮೈದಾ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಉಪ್ಪು, ಇಷ್ಟೇ, ಕಾದೆಣ್ಣೆ.
ಹ್ಞೂ ಅಷ್ಟೇ ಅಷ್ಟೇ. ಹ್ಞೂ ಕಾದೆಣ್ಣೆ
ಹ್ಮ್ ಫುಲ್ಲು ಹೊಂಬಣ್ಣ ಬರುತ್ತಾ ಅಥವಾ ಏನಮ್ಮ ಇದು?
ಸ್ವಲ್ಪ ಕೆಂಪು ಕಲರ್ ಬರುತ್ತೆ.
ಸ್ವಲ್ಪ ಕೆಂಪು ಬರುತ್ತೆ.
ಹ್ಞೂ ತುಂಬ ಅಂತೇನಿಲ್ಲ, ಸ್ವಲ್ಪ ನೋಡಿ ಇಷ್ಟು ಬರುತ್ತಲ್ಲ, ಇಷ್ಟು ಇಷ್ಟು ಇಷ್ಟು
ಹಾ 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 ಓಕೆ, ನೈಸ್, ಕರೆಕ್ಟ್. ಅವಾಗ ಇದು ನೋಡಕ್ಕೂ ಡಿಫ್ರೆಂಟ್ ಆಗಿರತ್ತೆ ಅಲ್ವಾ?
ಹ್ಞೂ ಹ್ಞೂ
RAILWAY ರೊಟ್ಟಿ.
ಅದು ಗರಿ ಗರಿ ಇರುತ್ತೆ.
ಹಾ
ಇದು ಈ ಥರ ಬರೋದ್ರಿಂದ ಗರಿ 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 ಇರುತ್ತೆ. ಹ್ಞೂ
ಹಾ ಅಣ್ಣ ಸ್ವಲ್ಪ ದಪ್ಪ ತಟ್ಟಿದ್ರೆ ಮೆತ್ತಗಾಗುತ್ತೆ ಅನ್ಸುತ್ತಲ್ಲ?
ಹ್ಞೂ ಏನು ಹಾಂ
ಸಾಫ್ಟ್ ಬೇಕು ಅನ್ನೋರು, ಅಂದ್ರೆ ಅಲ್ಲಿಗೆ ಆಗಲ್ಲ ಅನ್ನೋರು ಬೇಕು ಅನ್ನೋ ಒಂಚೂರು.
ಇದು ತುಂಬಾ ಗರಿ ಅಂತ ಬರಲ್ಲ ಇದುವೇ, ಬಟ್ ಚೆನ್ನಾಗಿರುತ್ತೆ.
ಹ್ಮ್
ಏನು ಮೆತ್ತಗಾಗೋಗಲ್ಲ, ಅಂದ್ರೆ ನಾರು ನಾರು ಮೆತ್ತಗೆ ಆಗತ್ತಲ್ಲ ಹಾಗೆ ಆಗಲ್ಲ, ಎಳೆಯೋ ಥರ ಆಗಲ್ಲ.
ಆ ಆತರ ಎಳೆಯ ತರ ಆಗಲ್ಲ. ಹ್ಮ್
ಯಾಕಂದ್ರೆ ಅದು ಕಡಿಮೆ ಹಾಕಿರ್ತೀವಲ್ಲ ಮೈದಾ, ಅದಕ್ಕೇನಾಗಲ್ಲ.
ಹ್ಮ್ ಆಯ್ತು ಅನ್ಸುತ್ತಲ್ಲಮ್ಮ ಇದು?
ಹ್ಞೂ
ಹ್ಮ್ ಆಗಿದೆ.
ಆಗಿದೆ. ಇನ್ನೊಂದೆರಡು ಮಾಡಿಬಿಟ್ಟು
ಆ ಇನ್ನೊಂದೆರಡು ತಟ್ಕೊಂಡ್ಬಿಡೋಣ. ಏ ಹುಷಾರು.
ಎಣ್ಣೆ ಯಾವ ಕಡೆ ಇದು ಇರೋದು ಆ ಕಡೆ ಇನ್ನೊಂದು ಹಾಕ್ಬೋದೇನೋ ಅಲ್ವಾ?
ಓಕೆ, ಈಗ ನಮ್ಮ ಅತ್ತೆಯವರು, ಇವರ ಅಜ್ಜಿ, ನಮ್ಮ ಯಜಮಾನರ ಅಮ್ಮ ಮಾಡಿರುವಂತ, ಸಂಧ್ಯಾವಳಿಯವರು ಮಾಡಿರುವಂತ RAILWAY ರೊಟ್ಟಿ ಬೇಬಿ ಆಂಟಿ ಹೇಳ್ಕೊಟ್ಟಿದ್ದು. ಸೊ ಬೇಬಿ ಚಿಕ್ಕಮ್ಮಂಗನು ಇಂಡೈರೆಕ್ಟ್ ಆಗಿ thanks ಅಂತ ಹೇಳ್ಬಿಡ್ತಾ ಇದೀನಿ. ಆದ್ರೆ ಇವತ್ತು ಮಾಡಿ ತೋರಿಸಿದ್ದು ನಮ್ಮತ್ತೆ, ಸರಿನಾ? ಸೊ RAILWAY ರೊಟ್ಟಿ ಬಿಸಿ ಬಿಸಿ ಬಿಸಿಯಾಗಿ ಇಲ್ಲಿ ಆಲಾಪ್ ಕೈಯಲ್ಲಿದೆ. ಆಲಾಪ್ಗಂತೂ ಸಿಕ್ಕಾಪಟ್ಟೆ ಆಸೆ ಆಗ್ತಿದೆ ಅಲ್ವೇನಾ? ಹಾ ಸರಿ, ನೀನೇ ಟ್ರೈ ಮಾಡಿ ಫಸ್ಟ್. ತಗೋ, ನೀವೊಂದು ತಗೊಳ್ಳಿಮ್ಮ, ನೀವೊಂದು ತಗೊಳ್ಳಿ, ನಾನು ಒಂದು ತಗೊಳ್ತೀನಿ,
ತಗೊಳ್ಳಿ. ಚಿಕ್ಕ
ನಾನೊಂದು ತಗೊಳ್ತೀನಿ, ಇಟ್ಕೊಳ್ಳೋ.
ಹ್ಮ್ ಕ್ರಿಸ್ಪಿಯಾಗೆ ಸಕ್ಕತ್ತಾಗಿದೆ.
ಹ್ಮ್
ಆ ಈರುಳ್ಳಿ ಫ್ಲೇವರ್ ಇದೆಯಲ್ಲ, ಸೂಪರ್.
ಹೌದಾ, ಚೆನ್ನಾಗಿದ್ಯಾ?
ಹೌದು, ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟು, ಚೆನ್ನಾಗಿದೆ.
ಸಾಫ್ಟ್.
ಹ್ಮ್ ಚೆನ್ನಾಗಿದೆಮ್ಮ ಅಲ್ವಾ?
ಹ್ಞೂ
ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಇದು.
ಅದೇ.
ಹ್ಮ್
ಹ್ಞೂ
ನೀವು ಇದಕ್ಕೆ ಬೇಕು ಅಂದ್ರೆ ಏನಾದ್ರು ಚಟ್ನಿ, ಕೆಚಪ್ಪು,
ಹ್ಞೂ ಕೆಚಪ್.
ಹ್ಞೂ
ಬಟ್ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇವೆಲ್ಲ ಇದರಲ್ಲೇ ಇರೋದ್ರಿಂದ ನನಗೇನು ಬೇಕನ್ಸ ಎಕ್ಸ್ಟ್ರಾ ಜೊತೆಲಿ ಬೇಕು ಅನ್ನೋರು ಪುದೀನ ಚಟ್ನಿ, ಕಾಯಿ ಚಟ್ನಿ, ಕಾಯಿ ಚಟ್ನಿನೂ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಬೇಡ ಏನು. ಹಾಂ. ಹ್ಞೂ ಹ್ಞೂ ಹೌದೌದು, ಕಾಯಿ ಚಟ್ನಿ ಏನು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಇದಕ್ಕೆ ಬೇಕಾ.
ಹ್ಮ್ ಕಾಯಿ ಚಟ್ನಿ ಅಥವಾ ಕೆಚಪ್ ಇಷ್ಟಪಡೋರು ಮಕ್ಕಳು, ಅಥವಾ ನಿಮಗೂ ಕೆಚಪ್ ಇಷ್ಟ ಅಲ್ಲ ಆದರೆ ಕೆಚಪ್ ಎಲ್ಲ ಹಾಕೊಂಡು ತಿನ್ಬೋದು.
ಹೌದು.
ಬಟ್ ಹಂಗೆ ಚೆನ್ನಾದ, ಸಕ್ಕತ್ತಾಗಿದೆ. ಮೆಣಸಿನ್ಕಾಯಿ ಚೆನ್ನಾಗಿ ಡೀಪ್ ಫ್ರೈ ಆಗಿದೆಯಲ್ಲ,
ಹ್ಞೂ
ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ, ಅವಾಗ ನಿಮಗೆ ಗೊತ್ತಾಗತ್ತೆ. ಯಾಕಂದ್ರೆ ನಾವು ಎಷ್ಟೇ ಹೇಳ್ಬೋದು, ಮಾಡ್ಕೊಂಡು ತಿಂದಾಗಲೇ ಅದು ಕರೆಕ್ಟಾಗಿ ನಿಮ್ಗೆ ರುಚಿ ಗೊತ್ತಾಗೋದು. ನೀರ್ ಬೇಕಮ್ಮ? ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡದೆ ನೋಡಿದಾಗ ಕಂಪ್ಲೀಟ್ ರೆಸಿಪಿ ನಿಮಗೆ ಸಿಗುತ್ತೆ. ಆವಾಗ ಡಿಟೋ ಡಿಟೋ ನೀವು ಮನೇಲಿ ಮಾಡ್ಕೋಬಹುದು.
ಹ್ಞೂ
ಜಸ್ಟ್ ಇನ್ ಕೇಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಓಕೆನಾ?
ಮರಿಬೇಡಿ.
ಸೊ ಇವತ್ತಿನ ಈ ನಮ್ಮ RAILWAY ರೊಟ್ಟಿ ಎಪಿಸೋಡು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಒಂದು ಹೊಸ ರೆಸಿಪಿ ಹೇಳ್ಕೊಟ್ಟಿದ್ದೀರಮ್ಮ, thank you, thank you so much. ಚೆನ್ನಾಗಿ ಬಂದಿದೆ ಆಕ್ಚುಲಿ, ತುಂಬಾ ಚೆನ್ನಾಗಿ ಬಂದಿದೆ.
ಬಂದಿದೆಯಾ?
ಹಾ, ಸಖತ್ತಾಗಿ ಬಂದಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆ.
ಅದೇ ಕರೆಕ್ಟ್.
ಹ್ಮ್ ಹದವಾಗಿ ಬೆಂದಿದೆ.
ಹಾಂ,
ಸೊ ಪರ್ಫೆಕ್ಟ್ ಆಗಿದೆ. ನೀವು ಟ್ರೈ ಮಾಡಿ, ನಿಮ್ಗೆ ಏನ್ ಅನ್ಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಏನಾದ್ರು ಡೌಟ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ, ನಾನು ಮತ್ತೆ ಕೇಳ್ಬಿಟ್ಟು ನಿಮ್ಗೆ ಹೇಳ್ತೀನಿ, ಓಕೆನಾ?
ಇದು ಈಸಿ ಬೇರೆ ಮಾಡೋಕ್ಕೆ ಏನು ಕಷ್ಟ ಇಲ್ಲ.
ತುಂಬಾ ಈಸಿ, ಹಾ, ಬೇಗನೂ ಆಗೋಗುತ್ತೆ.
ಹ್ಞೂ, ತುಂಬ ಈಸಿ. ಹ್ಞೂ
ಎಲ್ಲ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸೇ.
ಅಷ್ಟೆ.
ಓಕೆ.
ಎಣ್ಣೆಲಿ ಬೇಡ ಅಂದರೆ ತಟ್ಕೊಂಡು ತಿನ್ಬೋದು ಅದನ್ನು.
ಹ್ಮ್
ತಟ್ಕೊಂಡು ತಿನ್ನೋ ಬದಲು ಬೇಕಾದ್ರೆ ನೀವು ಎ- ಎಣ್ಣೆ ಬೇಡ ಅಂತ ಏರ್ ಫ್ರೈ ಮಾಡ್ಬೋದು.
ಏರ್ ಫ್ರೈ ಗೊತ್ತಿಲ್ಲ ಚೆನ್ನಾಗಿದೆ, ಏರ್ ಫ್ರೈ ಆಗುತ್ತೋ
ಹ್ಞೂ.
ಬಟ್ ಇಷ್ಟು ಕ್ರಿಸ್ಪಿ ಬರುತ್ತೋ ಬರಲ್ವೋ ಒಂಚೂರು ನಿಮಗೆ.
ಅಲ್ವೋ,
ಮಾಡಿ ನೋಡ್ಬೇಕು.
ಬಟ್ ಫುಲ್ ಬೇಸಿಂದ ಹಿಟ್ಟು I don't know. Air fry ಪಾಪ ಇವನೇನೋ ಜೋಶಲ್ಲಿ ಹೇಳ್ದ, ನನಗೆ ಗೊತ್ತಿಲ್ಲ ಏರ್ ಫ್ರೈ ಬಗ್ಗೆ. ನನಗೆ ಇದು ಹೇಗಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಂಗೆ ಗೊತ್ತಿಲ್ಲ. ಟ್ರೈ ಮಾಡಿದ್ರೆ ನೀವು ಹೇಳಿ ಆಯ್ತಾ ಏನಾಯ್ತು ಅಂತ. But shallow fry of course ಮಾಡ್ಬೋದು.
ಬೇಕಾದ್ರೆ ಹಿಟ್ಟು ತೊಗೊಂಡೋಗಿ ಟ್ರೈ ಮಾಡು ನೀನು.
ಏರ್ ಫ್ರೈ ಅಲ್ಲ ನಮ್ಮನೇಲ, ಹ್ಮ್ ಸರಿ ಆಯ್ತು, ತಗೊಂಬಂದು ನಾನೇ ಟ್ರೈ ಮಾಡ್ತೀನಿ ಬಿಡಿ.
ಹ್ಞೂ
ಬಟ್ ಶಾಲೋ ಫ್ರೈ ಅಂತೂ ಖಂಡಿತ ಮಾಡ್ಬೋದು. ಬಟ್ ಡಿಫ್ರೆನ್ಸ್ ಇರುತ್ತೆ, ಶಾಲೋ ಫ್ರೈಗೂ ಡೀಪ್ ಫ್ರೈಗೂ ಡಿಫ್ರೆನ್ಸ್ ಇದ್ದೇ ಇರುತ್ತೆ ಟೇಸ್ಟಲ್ಲಿ. ಈ ಡೀಪ್ ಫ್ರೈ ಮಾಡ್ಕೊಂಡ್ರೆ ನೀವು ಎರಡು ದಿನ ಇಟ್ಕೋಬಹುದು ಅಂದ್ರೆ ಟ್ರಾವೆಲ್ ಮಾಡುವಾಗ ಆರಾಮಾಗಿ ತಗೊಂಡೋಗ್ಬೋದು.
ಹ್ಞೂ
ಆಮೇಲೆ ಶಾಲೋ ಫ್ರೈಗೆ ಡೀಪ್ ಫ್ರೈ ಕಂಪೇರ್ ಮಾಡಿದ್ರೆ ಒಂಚೂರು ಕ್ರಿಸ್ಪಿ ಇರುತ್ತೆ ಶಾಲ ಡೀಪ್ ಫ್ರೈ.
ಹೌದು, ಕರೆಕ್ಟ್. ಸೊ ಮಕ್ಕಳಿಗೆ ಡೀಪ್ ಫ್ರೈ ಇಷ್ಟ ಆಗುತ್ತೆ, ಟ್ರಾವೆಲ್ಗೆ ಬೆಸ್ಟ್ ಐಟಮ್ ಅಂತ ಹೇಳ್ಬೋದು.
ಹ್ಞೂ
ಅಂಡ್ ಮನೇಲಿ ಕೂಡ ಸ್ನ್ಯಾಕ್ಸ್, ಕಾಫಿ ಟೀ ಟೈಮ್ಗೆ ಸಗದಾಗಿರುತ್ತೆ.
ಎರಡು ದಿವಸ ಇಟ್ಟರು ಏನೂ ಆಗಲ್ಲ, ಹಾಗೇ ಇರ್ ಚೆನ್ನಾಗೇ ಇರುತ್ತೆ.
ಹ್ಮ್
ಎರಡು ಮೂರು ದಿವಸ ಇಟ್ಟರು ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಹಾಗೇ ತಿಂತಾ ಇರ್ಬೋದು.
ಹೌದು, ಕರೆಕ್ಟ್, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಮ್ಮ. ಎನಿವೇಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ
Tata, bye bye,
ಆಯ್ತಾ, bye bye
tata, bye bye, love you
love you all.
bye bye.
all.